ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವಮಾನವ.
ಬಸವರಾಜ್, ಬಾ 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 ಬಾ, ಮಾತಾಡ್ತೀಯಾ?
ಸರ್, ಹಂಗೆ ಬನ್ನಿ, ಅಲ್ಲಿ ಬನ್ನಿ, ಹಿಂದೆ ಬನ್ನಿ.
ಬಾ.
ಸರಿನಾ ಸರ್? ಹೇಳಿ, ಇವತ್ತು 133ನೇ ವರ್ಷದ ಜಯಂತ್ಯೋತ್ಸವ.
ಈ 133ನೇ ಜಯಂತ್ಯೋತ್ಸವವನ್ನು ನಾವು ಇವಾಗ ಸಡಗರ ಸಮಾರಂಭಗಳಿಂದ, ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈಗಿನ ಪರಿಸ್ಥಿತಿಯಲ್ಲಿ ಅಂಬೇಡ್ಕರ್ ಅಂತ ಹೇಳಿದ್ರೆ ಎಲ್ಲರೂ ಅವ್ರ ಬಗ್ಗೆ ಭಾಳಷ್ಟು ಅಭಿಪ್ರಾಯಗಳಿದ್ದಾವೆ. ಅವರು ಒಂದೇ ಜನಾಂಗಕ್ಕಲ್ಲ, ಇಡೀ ಇಡೀ ಪ್ರಪಂಚಕ್ಕೇ ಒಂದು ಸಮಾನತೆ ಸಾರಿದಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರ ಒಂದು 133ನೇ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇರೋದು ನಮಗೆಲ್ಲರಿಗೂ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಅವರು ಬರೆದಿರತಕ್ಕಂಥ ಸಂವಿಧಾನದಿಂದ ಇಡೀ ಪ್ರಪಂಚದಲ್ಲೇ ಎಲ್ಲರೂ ಕೊಂಡಾಡಿದ್ರೂ ಸಹ ನಮ್ಮ ಭಾರತ ದೇಶದಲ್ಲಿಯೇ ಸ್ವಲ್ಪ ಇರುಸು ಮುರುಸು ಮಾತಾಡೋ ಥರ ಕೆಲವು ಜನಗಳು ಮಾತಾಡ್ತಾ ಇದ್ದಾರೆ. ಅದು ಶುದ್ಧ ತಪ್ಪು. ಆದರೆ ಮಾನವ ಜನಾಂಗದ ಏಳಿಗೆಗಾಗಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ಎಲ್ಲರೂ ಸಹ ಸುಖವಾಗಿರ್ಬೋದು, ಎಲ್ಲರೂ ಸಂತೋಷವಾಗಿರ್ಬೋದು, ಸಮೃದ್ಧಿಯಾಗಿರ್ಬೋದು ಅಂತೇಳಿ ನನ್ನ ಆಶಯ.
ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮಾತಾಡ್ತಾರಾ?
ಯಾರ?
ಬೇಡ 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 ಬೇಡ.
ರಮೇಶ್ ಮಾತಾಡ್ತೀಯಾ?
ಮಾತಾಡ್ತೇನಾ?